ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು KK news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
बोलो भारत माता की जय, बोलो भारत माता की जय. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಬೇಕು. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಚುನ್ನಪ್ಪಣ್ಣ ಪೂಜಾರಿ ಅವರಿಗೆ, ಕುರ್ಲಾಪುರ ಹುಲಿಯಾದಂತ ಚುನ್ನಪ್ಪಣ್ಣ ಪೂಜಾರಿ ಅವರಿಗೆ.
ದಯವಿಟ್ಟು ವೇದಿಕೆಯ ಬಲಭಾಗದಲ್ಲಿ ಕರ್ಕೊಂಡ್ ಬರ್ಬೇಕು. ವೇದಿಕೆಯ ಬಲಭಾಗಕ್ಕೆ ದಯವಿಟ್ಟು ವೇದಿಕೆ ಮೇಲೆ ಶಿಸ್ತತೆಯನ್ನು ಕಾಪಾಡಿಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಎಲ್ಲ ನಮ್ಮ ರೈತ ಬಳಗದವರು ವೇದಿಕೆ ಬಲಭಾಗದಲ್ಲಿ ಪೂಜಾರಿ ಅವರು ಈ ಕಡೆ ಕರ್ಕೊಂಡ್ ಬರ್ಬೇಕು. ಇಲ್ಲಿ ಇಲ್ಲಿ. ಬಲೋ ಭಾರತ್ ಮಾತಾ ಕಿ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ವೇದಿಕೆ ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಕಲ್ಲಪ್ಪನಗೌಡ ಪಾಟೀಲ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಸೋಮಗೌಡ ಬಿರಾ.
ನ್ಯಾಯವಾಗಿ ಬದುಕಬೇಕು. ಹಾ ನೋಡ್ರಿ, ಚೆಕ್ ಮಾಡೋರು ಮತ್ತೆ ಯಾವಾರೇ ಒಬ್ಬಗ ರೈತಗ ತೂಕ ಏ ನೀ ಅಲ್ಲಿ ಮಾಡ್ಕೊಂಡ್ ಬಂದಿ ಗಾಡಿ ತರ್ಬ ಅಂತಂದ್ರ ಇವೆಲ್ಲ ಕಂಪ್ನಿ ಮಾಲೆಲ್ಲ ಬಿಟ್ಟು ಇವ್ ಹೋಗೋದಾಕೈತಿ, ಕಾರ್ಖಾನೆಯನ್ನ ಇರ್ತಕ್ಕಂಥ ರೈತರು ನಡೆಸೋದಾಕೈತಿ. ಹಾ, ಇದೇನು ಬಿಡೋಲ್ಲ ಸಾಹೇಬ. ಮತ್ ಇವ್ರದೇನು ಗುಂಡಾಗಿರಿದು ನೋಡ್ರಿ, ಗುಂಡಾಗಿರಿದು ಬೇಡ. ನಮ್ಮ ಮೇಲೆ ಗುಂಡಾಗಿರಿ ಮಾಡೋಂಗಿಲ್ಲ. ನಮಗ ಅನ್ಯಾಯ ಮಾಡ್ರಿ ನಾವು ಅವ್ರ ಮೇಲೆ ಗುಂಡಾಗಿರಿ ಮಾಡೋದು ಹೌದಿಲ್ಲ ಮತ್ತೆ? ಯಾಕಂದ್ರೆ ನಮ್ಮಿಂದ ಅವ್ರ ಕಾರ್ಖಾನೆಗಳು ನಡ್ತಾವ. ಒಂದು ಉದ್ಯೋಗ ಐತಿ ಮಾಡ್ಲೆ, ಆದ್ರೆ ಸರಿಯಾಗಿರ್ಬೇಕು. ಒಂದು ಟನ್ ಕಬ್ಬು ಕಾಟ ಹೊಡೆದಪ್ಪ ಅಂದ್ರೆ ನಮಗ 3-4 ಸಾವಿರ ರೂಪಾಯಿ ಹಣ ಹೋತು. ಯಾರು ಕೊಡೋರ್ರಿ? ಅದೇ ಕಬ್ಬ ಈಗ ಒಂದು ತಿಂಗಳ ಬೆಳೆದ ಕಟ್ಟಾಗಿ ಮತ್ತೆ ಮುಂದಿನ ತಿಂಗಳು ಬರೋದಿಲ್ಲ. ಮತ್ತೆ 12 ತಿಂಗಳ ಮಟ್ಟ ಅದನ್ನ ಸಿಗಿಸ್ಕೋತ ಹೋಗ್ಬೇಕು. ಮಂದೆಲ್ಲ ಅಲ್ಲೇ ಇರ್ಬೇಕು, ನಾವು ಮನೆ ಮಂದೆಲ್ಲ ಅಲ್ಲೇ ಇರ್ಬೇಕು ಕಬ್ಬನ್ಯಾಗನ. ಈಗ ತಾವು ಪೊಲೀಸ್ ಇಲಾಖೆ ಕೂಡ ಅವ್ರಿಗೆ ಹೇಳ್ರಿ, ಇವತ್ತಿಂದ್ರ ಅವೇನ್ ಬೇಕಾದ್ ಬರ್ಲಿ, ನಾವು ಕಾಟ ತೂಕ ಮಾಡ್ಕೊಂಡ್ ಬರ್ಲಿ, ಗೌರವಿಸ್ಬೇಕು. ಸರಿ ತಪ್ಪಾಗಿತ್ತಪ್ಪ ಅಂದ್ರೆ ಅದನ್ನ ಸರಿ ಮಾಡ್ಕೋಬೇಕು.
ಹಿಂದೇನಾಗೈತಿ ಬ್ಯಾಡಿಗ, ಹೌದಿಲ್ಲ? ಇವತ್ತಿಂದ್ರ ಸುಧಾರಣೆ ಆಗ್ಬೇಕ. ನೀವು ನಾ ಹೇಳ್ತೀನ, ಒಬ್ಬನ್ ತೂಕ ಮಿಸ್ಟೇಕ್ ಆಗೈತಿ ಅಂತಂದ್ರ 5 ಲಕ್ಷ ರೂಪಾಯಿ ಬಹುಮಾನ ಐತಿ ಅಂತ ಹೇಳ್ರಿ, ಅರ್ಥ ಆತಲ್ಲ? ಎಲ್ಲಿ ಬೇಕಾದ್ರೆ ತೂಕ ಮಾಡ್ಕೊಂಬರ್ರಿ ನೀವು. ಈ ಸಿಲಿಪ್ಕ ಆ ಸಿಲಿಪ್ಕ ಫರಕ್ ಬತ್ತಪ್ಪ ಅಂದ್ರ ಶಿವಾನಂದ ಪಾಟೀಲ್ ಎಷ್ಟು ಬೇಕಾದ್ರೆ ಜನ ಇರ್ಲಿ, 5 ಲಕ್ಷ ರೂಪಾಯಿ ಕೊಡ್ತೀನಂತೇಳಿ ಅವ್ನು ಕೂತಾನ, ನಾ ಇಸ್ಕೋಬೇಕಂತೇಳಿ ನಾ ಕೂತಾನ. ಇಸ್ಕೋಬೇಕಂತೇಳಿ ಕೂತ್ರ ಮತ್ ನೀವು ತೂಕ ಮಾಡಿದಾಗ ಗೊತ್ತಾಗುದ್ಲ. ಯಾರು ಹೆದರ್ಬೇಡ್ರಿ. ನಮ್ದ ತುಡುಗರ ಸಂಘ ಅಲ್ಲ, ಅವ್ರ ತುಡುಗರ ಸಂಘ ಐತಿ. ಮಾಡವ್ರನ್ನ ಅವ್ರ ಯಾಕೆ ಮಾಡ್ತಾರ ಅನ್ನೋದು ಕೂಡ ಹೇಳಿದೆ ನಾನು. ಅವ್ರು ನಿಮ್ಮನ್ನ ಉದ್ಧಾರ ಮಾಡಕ್ಕೆ ಕಾರ್ಖಾನೆ ಕಟ್ಟಿಲ್ಲ, ಅವ್ರು ಉದ್ಧಾರ ಆಗಾಕ ಕಟ್ಟಿದಾರ. ಹಾ, ಇದು ತಲೆಯಾಗಿರ್ಲಿ. ಕಾಕ ಹುಲಿ, ನೀ ಮುಂದಾಳ ತಗೋ. ಇಲ್ಲೆಲ್ಲ ಕಾನೂನು ಐತಿ, ತಹಶೀಲ್ದಾರ್ ಅದಾರ. ಅವ್ರ ಹಣಿಬಾರನ್ನ ಹೆಂಗ್ ಬರಿಬೇಕು ಅನ್ನೋದಕ್ಕೆ ಗುರ್ಲಾಪುರದಾಗ ಕೂತ ಮುಖ್ಯಮಂತ್ರಿಗೆ ಹಣಿಬಾರ ಚೇಂಜ್ ಮಾಡಿಸೋದು, ಕಾರ್ಖಾನೆ ಅವ್ರು ಚೇಂಜ್ ಮಾಡಿಸೋದು ಮಾಡಿದ್ರು ಈ ಸಲ. ಯಾಕೆ ಹೆದರತ್ರಿ? ನೀವ ರೈತ ದೇವರುಗಳು ಹುಲಿಗಳು ಗಟ್ಟಿ ಆಗ್ರಿ. ಇನ್ನು ಆಗಂಗಿಲ್ಲ ಅಂತ ನನಗೈತಿ. ಹಂಗೇನ್ರ ನಡಿಯಾಕೈತಪ್ಪ ಅಂದ್ರ ಇಡೀ ಬಿಜಾಪುರ ನಾವೆಲ್ಲ ಲೀಡರ್ಗಳ, ಇಲ್ಲಿ ರಾಹುಲ್ ಸಾಹೇಬರು, ಸಂಗಮೇಶ, ಹಲವಾರು ಜನ, ಸಾವಿರಾರು ಜನ ಅದು ಬರ್ತು. ಈಗ ಸ್ಟ್ರಾಂಗ್ ಆಗಿದ್ವಪ್ಪ, ಗೊತ್ತಾಗೈತೆ ಅವ್ರಿಗೆ. ಈಗ ಸ್ಟ್ರಾಂಗ್ ಆಗಿ 300-400 ರೂಪಾಯಿ ಜಾಸ್ತಿ ರೊಕ್ಕ ಕೊಡಕತ್ತಾರ. 10 ರೂಪಾಯಿ ಕೊಟ್ಟ ಮಕ್ಕಳಲ್ಲ ಅವ್ರ, 10 ಪೈಸೆ ಕೊಟ್ಟಿಲ್ಲ ಅವ್ರ. ಆಯ್ತು ಬಿಡಪ್ಪ, 1 ರೂಪಾಯಿ ಕೊಡ್ಬೇಕಂತ ಕೊಟ್ಟಿಲ್ಲ ಅವ್ರ. ಪಾಪ ಹಬ್ಬ ಐತಿ, 1 ರೂಪಾಯಿ ಕೊಟ್ಟು ಒಂದ್ 2000 ರೂಪಾಯಿ ಬರ್ತಾವ ಅಂತ ಕೊಟ್ಟಿಲ್ಲ. ಹಾ, ಈಗ ಇವೆಲ್ಲ ಕೇಳ್ರಿ ಹಿರಿಯ. ಈಗ ಸಾಹೇಬ್ರ, ಪೊಲೀಸ್ ಇಲಾಖೆ ಕೂಡ ಪಾಪ ಅವ್ರು ನಮ್ಮವ್ರದಾರು, ಸರ್ಕಾರದವ್ರು. ಲಕ್ಷ್ಮಣ್ ನಿಂಬರ್ಗಿ ಸಾಹೇಬ್ರು ಕೂಡ ಬಹಳ ಅದ್ಭುತ ಮಹಾನ್ ವ್ಯಕ್ತಿ. ಅದೇನ್ ಸಾಮಾನ್ಯ ಅಲ್ಲ. ಅವ್ನಿಗೆ ಏನ್ರ ಸಾಹೇಬ್ಗ ಗೊತ್ತಾತಪ್ಪ ಅಂತಂದ್ರ ನಾ ಈಗ ಹೋಗಿದ್ನ, ಭೇಟಿಯಾಗಿ ಹೇಳಿ ಹೋಗ್ತೀನ. ಈ ಕಾರ್ಖಾನೆ ಬದಲ ಏನ ಇವತ್ತ ತಾವ ಇಲ್ಲಿ ಕೆಲಸ ಮಾಡ್ತಕ್ಕಂಥ ತಗೋದಿರ್ಬೋದು, ಜಾಗ ಕೊಟ್ಟವ್ರದ. ಮತ್ತ ಈ ತೂಕ ಈ ಜಿಲ್ಲೆ ಇದು ಒಂದ ಅಲ್ಲ, ಸುಮಾರು ಏನು 10 ಕಾರ್ಖಾನೆಗಳು ಅದಾವ ನಿಮ್ಮ ಜಿಲ್ಲೆಯಲ್ಲಿ. ಎಲ್ಲಾ ಕಾರ್ಖಾನೆಗಳು ಬದಲ ಗಂಭೀರವಾಗಿ ನಿಗಾ. ನಮ್ಮಲ್ಲಿ ಕೂಡ SP DC ಇದ್ರ ಬದಲ ಯಾವಾಗಲೂ 24 ತಾಸು ಅಲರ್ಟ್. ಅವ್ರಕ ಮೊದಲು ನಾವು ಅಲರ್ಟ್. ಹಾ, ಮತ್ ನಾವು ಅಲರ್ಟ್ ಆಗೋದು, ಅವ್ರು ಅಲರ್ಟ್ ಆಗೋದಿಲ್ಲ. ಮತ್ತ ಕೇಳ್ರಿ, ನಿಮ್ಮಲ್ಲಿ ತಲೆಯಾಗಿರ್ಬೇಕ, ನಿಮ್ಗೆಲ್ಲರಿಗೂ ಜ್ಞಾನ. ಏ ಅದೇನು ಹೋಗ್ಲಮ್ಮ, 50 ರೂಪಾಯಿ ಹೋಗ್ಲಪ್ಪ, ನಾವು ತೂಕ ಮಾಡಿ ಕಳ್ಸೋಣ ಬೇರೆ ಕಡೆ. ಈಗ ಅದು ಡಿಜಿಟಲ್ ನಿಮ್ಗೆ ಕಾಟಾ APMC ಆತಂದ್ರ ಅದು ಆಟೋಮೆಟಿಕ್ ಫ್ರೀ ಇರ್ತೈತಿ ಸರ್ಕಾರ. ಭಾಳ ಟೆಂಡರ್ ಆಗೈತಿ, ಅದೇನು ಒಂದು ತಿಂಗಳ 2 ತಿಂಗಳ ಮಾಡಿಸ್ಬೋದು. ಶಿವಾನಂದ ಪಾಟೀಲ್ ಸಾಹೇಬ್ರಿಗೆ ಹೇಳ್ರಿ ಅಧ್ಯಕ್ಷರ. ನೀವು ಆಗಾರು ಇಲ್ಲ, ಸರಿ ಮಾಡ್ಕೋ ಕಂಪನಿ ನೀವು ಆಗಾವರು ಇಲ್ಲೋ, ಅವ್ರು ತುಡುಗ್ ಮಾಡವ್ರನ್ನ ಅವ್ರು ಸರಿ ಮಾಡವ್ರು ಯಾರ?
ಅಲ್ಲೋ, ಒಬ್ಬಗೆ ಯಾವಾರ ಕೈ ಹೆಚ್ಚಿದಂದ್ರೆ ನೀವು ಇಷ್ಟು ಮಂದಿ ಇರ್ತೀರಿ, ಏನ್ ಮಕ್ಕವ್ರನ ನಕ್ಕೋತ್ ಕೂತ್ ಬಿಡವ್ರ ಮನ್ ಮನ್ಯಾಗ. ಅಲ್ಲಪ್ಪ, ನಾ ಆಗಿಂದ್ರ ಹೇಳತ್ತನವ್ರ ನಮಗ್ ಮೋಸ ಮಾಡಿನ ಬದುಕ್ತಾರ ಒಬ್ಬ ಕಾಯಮ್ಮ. ಇವ್ರು ಒಂದೇ ಕಾರ್ಖಾನೆ ಅಲ್ಲ, ಯಾರ್ಯಾರ ಕಾರ್ಖಾನೆ ಕಟ್ತಾರೋ ಅವ್ರು ನಿಮ್ಮ ಸಂಬಂಧ ಕಟ್ಟ್ಯಾರ ಅಂದ್ರೆ ಉದ್ಧಾರ ಮಾಡಕ. ಅವ್ರು ಉದ್ಧಾರ ಕಟ್ಟ್ಯಾರೋ, ನಾವು ಕಬ್ಬು ಬೆಳೆದು ನಾವು ಕೂಡ ನಮ್ಮ ಬದುಕನ್ನು ರಕ್ಷಣೆ ಮಾಡ್ಕೋಬೇಕಾಕ ತಾವು ಹೆಗಲ ಮೇಲೆ ಇನ್ನೊಂದು ಶಾಲ್ ಹಾಕೋರಿ ಹುಲಿಗೌಡ್ರ. ನೀವು ಸಾವಿರಾರು ಮಂದಿ ಒಕ್ಕಟ್ಟಿರ್ರಿ. ಈ ಸಲ ಹಿಂಗ್ ಒಕ್ಕಟ್ಟಾಗಿದ್ರಿ, ಪ್ರತಿ ಸಲ ಒಕ್ಕಟ್ಟಾಕಿರಿ. ಪಾಸುದೇ 1 ಕೆಜಿ ಫರಕ್ ಮಾಡೋದಿಲ್ಲ. ಹಾ ನೋಡು, ನಾವು ಮೂರ್ಖರ ಅಂದ್ರೆ ನಮ್ಮನ್ನ ಮೂರ್ಖರು ಮಾಡ್ತಾರೆ. ಈಗ ಚೆನ್ನಾಗಿದ್ರೆ ಈಗ ಯಾಕ ಮಾಡ್ರಲ್ಲ ಕಾಟ? ಈಗ ಡಿಜಿಟಲ್ ಕಾಟ ಕುಣಿಸ್ತಾರ. ಈಗ ಭಾಳ ಅಂತಂದ್ರೆ ಟೆಂಡರ್ ಆಗಿದೆ ಅಂತ ಹೇಳ್ರಿ. ಅದು ಕೂತಿಪ್ಪ ಅಂತಂದ್ರ ದಿವಸ 100 ಗಾಡಿಯಾಗ ಚೆಕ್ ಬರ್ಲೆ. ಅವ್ರ ಮನೆದೇವ್ರು ನಾನು ಬರ್ತೇನೆ, ಕಾಳಜಿ ಮಾಡ್ಬೇಡ್ರಿ. ನನಗ ಇನ್ನೊಂದು 10-15 ದಿವಸ ನಮ್ಮ ಕಾರ್ಯಕ್ರಮ ಹೋದಾವ. ನಾನು ಸ್ವತಃ ಹೆಬ್ರಿಜ್ದವ್ರನ್ನ ಕರ್ಕೊಂಡು, ಜಿಲ್ಲಾಡಳಿತ ತಹಶೀಲ್ದಾರ್ ಅವ್ರನ್ನ ಕರ್ಕೊಂಡು ನಾನು ಬರ್ತೇನೆ, ನೀವು ಬರ್ತೇನೆ. ಅದೇನು ಕಂಪ್ಯೂಟರ್ ಅವ ಇವ ಕುಣಿಸ್ತಾರಲ್ಲ, ನಾವೆಲ್ಲ ಕಾಟ ಅಡ್ಡಾಡೋರದು ನೋಡೋಣ. ಗಡಬಡಿಸ್ಬೇಡ್ರಿ. ಹೇಳಿರ್ಲಿ, ಪಬ್ಲಿಕ್ದಾಗ ಚರ್ಚೆ ಆಗೈತಿ ಡೈರೆಕ್ಟರ್ ಸಾಹೇಬ್ರ.